ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ನಾನು ನೋಡಿ ಊರಿಗೆ ಬಂದಿದ್ದೀನಿ ನೋಡಿ. ಇವತ್ತು ಮಂಗಳವಾರ. ಸೊ ನೀನೆ ನೀನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಚಾರ್ಜರ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ನೋಡಿ ಬೆಳಗಿನ ಜಾವದು ಇನ್ನು ಸ್ನಾನ ಅದು ಏನೂ ಆಗಿಲ್ಲ. ಸೊ ಇವತ್ತು ಮಂಗಳವಾರ, ತುಂಬ ಕೆಲಸ ಇರುತ್ತೆ ನೋಡಿ. ಫಸ್ಟ್ ಇವ್ರಿಗೆ ಒಂದು ಸ್ವಲ್ಪ ಟಿಫನ್ ಮಾಡಿಕೊಡ್ತೀನಿ, ಆಮೇಲೆ ಮನೆ ತೊಳೆದು ಅದೆಲ್ಲ ಮಾಡ್ಕೊತೀನಿ ನಿಧಾನಕ್ಕೆ. ಯಾಕಂದರೆ ಇವರು ಬೇರೆ ಊರಿಗೆ ಹೋಗಬೇಕು ಕೆಲಸಕ್ಕೆ. ನಾನು ನೋಡ್ರಿ ಶಾಪುರ್ ಬಂದೀನಿ ನೋಡ್ರಿ, ಸ್ವಲ್ಪ ಕೆಲಸ ಇದೆ, ಶಾಪುರ್ ಮಾಡಿದ್ದೀನಿ. ಶಾಪುರ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ ನೋಡ್ರಿ. ನೋಡ್ರಿ ನಾವು ಅಂಗಡಿ ಬಂದ್ವಿ, ಹೋಲ್ಸೇಲ್ ಅಂಗಡಿಗೆ. ಹೋಲ್ಸೇಲ್ ಅಂಗಡಿ ಬಂದೀವಿ ನೋಡ್ರಿ. ಇಷ್ಟೆಲ್ಲ ಮಾಲ್ ತೊಗೊಂಡಿದ್ದೀನಿ, ಮನೆಗೆ ಹೋಗಿ ತೋರಿಸ್ತೀನಿ ನೋಡ್ರಿ. ಶಾಪುರ್ಗೆ ಹೋಗಿ ಮನೆಗೆ ಬಂದೆ ನೋಡ್ರಿ. ರೇಷನ್ ತೊಗೊಂಬಂದ್ರಿ ಮನೆಗೂ ಮತ್ತು ನಮ್ಮ ಪರ್ಸ್ನಲ್ ಬಿಸ್ನೆಸ್ಗೂ ನಾವು ರೇಷನ್ ತೊಗೊಂಬಂದಿದ್ರಿ. ತೋರಿಸ್ತೀನಿ ನೋಡಿ ಎಷ್ಟು ತೊಗೊಂಬಂದ್ರಿ ಇಷ್ಟಿಲ್ಲ ಅಂತ. ಇದು ಒಂದು ಚೀಲ, ಎರಡು ಚೀಲ ಆಯಿಲ್, ಬಜ್ಜಿಗೆ ಆಯಿಲ್. ನಾನು ಒಳ್ಳೆ ಎಣ್ಣೆನೇ ಹಾಕ್ತೀನಿ ರೀ. ಆ ಥರ ಬ ರೋಡಲ್ಲಿ ಮಾಡ್ತಾರಲ್ಲ ಆ ಥರ ಎಣ್ಣೆ ಎಲ್ಲ ತೊಗೊಂಬರಲ್ಲ. ಯಾಕಂದರೆ ನಾವೇನು ತಿಂತೀರೋ ಅದನ್ನೇ ಚೆನ್ನಾಗಿ ಮಾಡಬೇಕನ್ನೋ ಒಂದು ಆಸೆ ನನಗೆ. ಆಮೇಲೆ ಇದು ತೊಗೊಂಬಂದಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಇದೆಲ್ಲ ತೊಗೊಂಬಂದಿದ್ದೀನಿ ನೋಡಿ. ಅಜ್ವಾನ, ಸೋಡಾ ಎಲ್ಲ ತೊಗೊಂಬಂದಿದ್ದೀನಿ ನೋಡಿ. ಇಷ್ಟೆಲ್ಲ ತೊಗೊಂಬಂದಿದ್ದೀನಿ ನೋಡಿ. ಎಷ್ಟಕ್ಕೆ ಎಷ್ಟಾಯ್ತಪ್ಪ ಶಾಪಿಂಗ್ ಅಂದರೆ ನೋಡೋಣ, ಅಂದಾಜಾಗಿ ಹೇಳಿ ನೋಡೋಣ ನೀವು. ನೋಡಿ ಪುಳಿಯೋಗರೆ, ಸೋಪು, ಅಕ್ಕಿ ನೋಡಿ, ಶೇಂಗಾ, ಆಮೇಲೆ ಹಿಟ್ಟು, ಮೆಣಸಿನ್ಕಾಯಿ, ಇದನ್ನೆಲ್ಲ ತೊಗೊಂಬಂದಿದ್ದೀನಿ. ಇಷ್ಟಕ್ಕೆಲ್ಲ ಎಷ್ಟಾಯ್ತು ಅಂತ ನೀವು ಒಂದು ಕಮೆಂಟಲ್ಲಿ ಹೇಳಿ. ಹಿಂಗೆ ಅದು ಹಪ್ಪಳ, ಹಾಂ ನೋಡಿ, ಹಾಂ ಹಪ್ಪಳ ನೋಡಿ.